ಕಾಸರಗೋಡಿನಲ್ಲಿ ಇದೀಗ ಬೇಸಿಗೆಯ ಉಷ್ಣತೆ ಮೂವತ್ತಾರು ಡಿಗ್ರಿ ಸೆಲ್ಸಿಯಸ್ ವರೆಗೆ ಏರಿದೆ. ಉಷ್ಣತೆಯಿಂದಾಗಿ ಮನುಷ್ಯರು, ಜಂತುಗಳು ಮಾತ್ರವಲ್ಲ, ಸಸ್ಯಗಳು ಕೂಡ ಬೆಂದು ಬಾಡುತ್ತಿವೆ. ಇಂತಹ ಸಂದರ್ಭದಲ್ಲಿ ನೀರ್ಚಾಲು ಸಮೀಪ ಬಂಜರು ಭೂಮಿಯ ಮೇಲೆ ಸಸ್ಯಗಳು ಈಗ ಹಚ್ಚ ಹಸುರಿನಿಂದ ತುಂಬಿಕೊಂಡು ನಳನಳಿಸುತ್ತಿವೆ. ಪ್ರಕೃತಿ, ಮಣ್ಣು, ನೀರು ಹಾಗೂ ಮಳೆ ನೀರನ್ನು ಹೇಗೆ ಸಂರಕ್ಷಿಸಬಹುದೆಂದು ಕಾಸರಗೋಡು ಸರಕಾರಿ ಕಾಲೇಜಿನ ಅಸೋಸಿಯೇಟ್ ಪ್ರೊಫೆಸರ್ ರತ್ನಾಕರ ಮಲ್ಲಮೂಲೆಯವರು ತೋರಿಸಿಕೊಡುತ್ತಿದ್ದಾರೆ.
ನನ್ನ ಹೆಸರು ಡಾಕ್ಟರ್ ರತ್ನಾಕರ ಮಲ್ಲಮೂಲೆ. ಕಾಸರಗೋಡು ಸರ್ಕಾರಿ ಕಾಲೇಜಿನಲ್ಲಿ ಸಹ ಪ್ರಾಧ್ಯಾಪಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಂದು ಮೂಲತಃ ಕೃಷಿ ಕುಟುಂಬ. ಮಲ್ಲಮೂಲೆ ನಮ್ಮ ಊರು, ಕುಂಬ್ಡಾಜೆ ಗ್ರಾಮದ. ಮತ್ತು ಇಲ್ಲಿ ನನ್ನ ಸಹಧರ್ಮಿಣಿಯ ತಾಯಿಗೆ ಸಿಕ್ಕಿದಂಥ ಸ್ಥಳ ಇದು. ಬಹಳ ಬುರುಡಡ್ಕ ಅಂತ ಇಲ್ಲಿಯ ಹೆಸರು. ಬುರುಡಡ್ಕ ಅಂದರೆ ಬುರುಡೆ ಅಡ್ಕ ಅಂತ. ಬಹಳ ಬೋಳು ಗುಡ್ಡ ಆಗಿತ್ತು, ಅಕೇಶಿಯ ಬೆಳೆದು ಕಾಡು ಆಗಿ ಹೋಗಿತ್ತು. ಹಾಗೆ ಹೇಗೂ ಕೃಷಿಯ ಮೇಲೆ ಹೆಚ್ಚು ಆಸಕ್ತಿ ಇರುವ ಕಾರಣ, ಮತ್ತು ಎನ್ ಎಸ್ ಎಸ್ ಅಲ್ಲೆಲ್ಲ ಇರುವಾಗ ಕೃಷಿ ಮತ್ತು ನೀರು, ಪ್ರಕೃತಿ, ಪರಿಸರ ಇದರ ಬಗ್ಗೆ ಒಂದಷ್ಟು ಸೆಮಿನಾರ್ಗಳಲ್ಲಿ ಭಾಗವಹಿಸಿ ಕ್ಲಾಸೆಲ್ಲ ತೆಗೆದ ಮಾಡಿದ ಕಾರಣ ಇಲ್ಲಿ ಕೂಡ ಹಾಗೆ ಒಂದು ಮಾದರಿ ಕೃಷಿ ಮಾಡಬೇಕು ಅಂತ ಆಸೆ ಆಯಿತು. ಹಾಗೆ ಎ ಸಿ ಇಲ್ಲದೆಯೂ ಕೂಡ ಮನೆಯೊಳಗೆ ನಮಗೆ ಒಳ್ಳೆ ತಂಪು ಅನುಭವ ಆಗ್ತದೆ. ಇದು ಮಳೆ ಕೊಯ್ಲು ಕೊಳ ಕೂಡ ಹಾಗೆ ಎರಡು ಲಕ್ಷ ಲೀಟ್ರ್ ಶೇಖರಿಸುವ ಸಂಗ್ರಹಿಸುವ ಮಳೆ ಕೊಯ್ಲು ಕೊಳವನ್ನು ಕೂಡ ಮಾಡಿದ್ದೇವೆ. ಮಳೆ ಮನೆಯ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಎಲ್ಲ ನೀರು ಕೂಡ ಬೋರ್ವೆಲ್ಲಿಗೆ, ಅದೇ ರೀತಿಯಲ್ಲಿ ಪ್ರ ಪರಂಪರಾಗತ ಬಾವಿಗೆ, ಮಳೆ ಕೊಯ್ಲು ಕೊಳಕ್ಕೆ, ಮತ್ತು ಎರೆಹುಳ ಒಂದು ಸಂಗ್ರಹ ಒಂದು ಪಾಂಡ್, ಹೀಗೆ ಒಂದು ಐದು ಬಗೆಯಲ್ಲಿ ನಾವು ಮಳೆಯ ನೀರನ್ನು ಸದುಪಯೋಗ ಪಡಿಸ್ತಾ ಇದ್ದೇವೆ. ದೊಡ್ಡ ಒಂದು ಕಾಲುವೆಯನ್ನು ಕೂಡ ಮಾಡಿದ್ದೇವೆ. ಮಳೆಯ ನೀರು ಓಡೋಡಿ ಹೋಗಬಾರದು, ಅದು ನಿಧಾನವಾಗಿ ಮಣ್ಣಿಗೆ ಇಂಗಿಕೊಂಡು ಹೋಗಬೇಕು ಅಂತ ಹೇಳುವಂಥ ಹಾಗೆ ಇವತ್ತಿನ ಕಾಲದಲ್ಲಿ ಇಂಥದ್ದೆಲ್ಲ ಬಹಳ ಅನಿವಾರ್ಯ. ಇವತ್ತು ಸೆಕೆ ಸಹಿಸಲಿಕ್ಕೆ ಆಗುವುದಿಲ್ಲ ನಮಗೆ ಏಪ್ರಿಲ್ ಮೇಯಲ್ಲಿ. ನಾವು ಹೀಗೆಲ್ಲ ಸ್ವಲ್ಪ ನಮಗೆ ಆಗುವ ರೀತಿಯಲ್ಲಿ, ಅಂದರೆ ಎಲ್ಲರಿಗೂ ಹೀಗೆ ಮಾಡಲಿಕ್ಕೆ ಆಗ್ತದೆ ಅಂತೇಳಿ ಆಗೋದಿಲ್ಲ, ನಮಗೆ ಹೇಗೆ ಅನುಕೂಲವೋ ಅದೇ ರೀತಿಯಲ್ಲಿ ಈ ಪರಿಸರ, ನೀರು ಮತ್ತು ಪ್ರಕೃತಿ ಇದರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿಕೊಂಡು ಪ್ರೀತಿ ಇಟ್ಟುಕೊಂಡು ಮಾಡಿದರೆ ಮುಂದಿನ ಜನರೇಷನ್ಗೆ, ಮುಂದಿನ ಮಕ್ಕಳಿಗೆ ಏನಾದರೂ ಗುಣ ಆಗ್ತದೆ. ಇವತ್ತು ಮಕ್ಕಳಿಗೆ ಬೇಕಾಗಿ ಡೆಪಾಸಿಟ್ ಮಾಡ್ತಾರೆ, ಕಾರು ತೆಗೀತಾರೆ, ದೊಡ್ಡ ದೊಡ್ಡ ಬಂಗ್ಲೆ ಕಟ್ತಾರೆ, ದೊಡ್ಡ ಶಿಕ್ಷಣ ಶೈಕ್ಷಣಿಕವಾಗಿ ಅವರನ್ನು ಬೆಳೆಸ್ತಾರೆ. ಆದರೆ ಆ ಮಕ್ಕಳಿಗೆ ನಾವು ಪ್ರಕೃತಿಯ ಬಗ್ಗೆ ಕೊಡುವಂತಹ ಜಾಗೃತಿ ಬಹಳ ಕಡಿಮೆ. ನಾಳೆ ಮಕ್ಕಳಿಗೆ ಹಣ ಇದ್ದರೂ, ಕಾರು ಇದ್ದರೂ, ಬಂಗ್ಲೆ ಇದ್ದರೂ ಕುಡಿಯಲಿಕ್ಕೆ ನೀರು ಇಲ್ಲದೆ ಆಗ್ಬೋದು, ಅಂತಹ ಒಂದು ಪರಿಸ್ಥಿತಿ ಬರಬಹುದು. ಮುಖ್ಯವಾಗಿ ಇಲ್ಲಿ ಕರಾವಳಿ ಪ್ರದೇಶದಲ್ಲಿ ಇವಾಗ ಸೆಕೆ ಸಹಿಸಲಿಕ್ಕೆ ಆಗುವುದಿಲ್ಲ. ಇವತ್ತು ಮೂವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಹಾಗೆ. ಆದ ಕಾರಣ ಇಂತಹ ಒಂದು ಜಾಗೃತಿಯು ಕೂಡ ಆಗಬೇಕು ಎಂಬ ಇದು. ಅದೇ ರೀತಿಯಲ್ಲಿ ನಾವು ಅಧ್ಯಾಪಕರು ಅಧ್ಯಾಪಕರು ನಾನು ಈಗ ತರಗತಿ ಮಾಡ್ತೇನೆ, ಅದೇ ರೀತಿಯಲ್ಲಿ ಬರೀತೇನೆ, ಲೇಖನ ಬರೀತೇನೆ, ಪುಸ್ತಕ ಬರೀತೇನೆ. ಆದರೆ ನಾವು ಕೂಡ ಏನು ಹೇಳ್ತೇವೋ, ಏನು ಬರೀತೇವೋ, ಏನು ಪಾಠ ಮಾಡ್ತೇವೋ ಅದು ಸಿಲೆಬಸ್ನಲ್ಲಿ ಇರುವ ವಿಷಯ ಮಾತ್ರ ಅಲ್ಲ, ನಮ್ಮ ಬದುಕಿನಲ್ಲಿ ನಾವು ಮಾಡಿಕೊಂಡಂಥ ವಿಷಯವನ್ನು ಕೂಡ ಮುಂದಿನ ಜನರೇಷನ್ಗೆ, ವಿದ್ಯಾರ್ಥಿಗಳಿಗೆ ಹೇಳಿದರೆ ಅದು ತುಂಬ ಪರಿಣಾಮಕಾರಿಯಾಗ್ತದೆ, ತುಂಬ ಎಫೆಕ್ಟ್ ಎಫೆಕ್ಟಿವ್ ಆಗಿರ್ತದೆ. ಆ ಎಲ್ಲ ಉದ್ದೇಶದಿಂದ ತುಂಬ ಕಷ್ಟಪಟ್ಟು, ತುಂಬ ಲಾನು ಮಾಡಿ, ಕಷ್ಟಪಟ್ಟು, ತುಂಬ ಶ್ರಮವಹಿಸಿ, ತುಂಬ ಪ್ಲ್ಯಾನಿಂಗ್ ಮಾಡಿ ಹೀಗೆ ಮಾಡಿದ್ದೇವೆ. ಇಲ್ಲಿಗೆ ತುಂಬ ಮಂದಿ ಬರ್ತಾರೆ. ಅವರ ಸಂತೋಷ ಕಾಣುವಾಗ ನಾವು ಮಾಡಿದಂತಹ ಈ ಪರಿಶ್ರಮ, ನಾವು ಹಾಕಿದ ಹಣ, ಇದೆಲ್ಲ ಆ ಎಲ್ಲ ತಲೆನೋವು ಕೂಡ ನಮಗೆ ಇಲ್ಲದಾಗ್ತದೆ. ಆದ ಕಾರಣ ನನಗೆ ಹೇಳಲಿಕ್ಕಿರೋದಿಷ್ಟೇ, ಈ ಕಾಲಘಟ್ಟದಲ್ಲಿ ಪ್ರಕೃತಿ, ನೀರು ಇದು ಬಹಳ ಇಂಪಾರ್ಟೆಂಟ್. ಹಣ, ಕಾರು, ಬಂಗಲೆ ಇದೆಲ್ಲ ಅನಂತರದ್ದು. ಆದ ಕಾರಣ ಇಂತಹ ಒಂದು ಮೌಲ್ಯವನ್ನು ಉಳಿಸಿಕೊಳ್ಳುವಂತಹ ಇದು ಪರಂಪರೆಯಲ್ಲಿ, ನಮ್ಮ ಭಾರತೀಯ ಪರಂಪರೆಯಲ್ಲಿ ಹಿಂದಿನವರು ಇದನ್ನೆಲ್ಲ ಮಾಡಿಕೊಂಡಿದ್ರು. ನನ್ನ ಅಮ್ಮ ಶಾಲೆಗೂ ಕೂಡ ಹೋಗಲಿಲ್ಲ, ಆದರೆ ನೀರು, ಪ್ರಕೃತಿಯ ಬಗ್ಗೆ ತುಂಬ ಕಾಳಜಿ ಇತ್ತು ಅಮ್ಮನಿಗೆ. ಆದರೆ ಇವತ್ತು ನಾವೆಲ್ಲರೂ ಎಜುಕೇಟೆಡ್ ಆಗಿದ್ದೇವೆ, ಎಲ್ಲ ಗೊತ್ತಿದೆ. ಆದರೆ ಪ್ರಕೃತಿಯ ಬಗ್ಗೆ, ನೀರಿನ ಬಗ್ಗೆ ನಾವು ತುಂಬ ಗಮನ ಕೊಡುವುದು ಕಡಿಮೆ. ಥಿಯರಿಯಾಗಿ ಏನಾದರೂ ಮಾಡ್ತೇವೆ ಹೊರತು ಪ್ರಾಕ್ಟಿಕಲ್ ಆಗಿ ಇವತ್ತು ಕೂಡ ವಿದ್ಯಾವಂತರು ಕಡಿಮೆ. ಆದ ಕಾರಣ ಇಂಥ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಮಾಡಬೇಕು. ಮನೆ ಕಟ್ಟುವಾಗಲೂ ಹೆಚ್ಚು ಆಡಂಬರ ಇತ್ಯಾದಿಗಳಕ್ಕಿಂತಲೂ ಪ್ರಕೃತಿಗೆ ಪೂರಕವಾದಂತಹ ಆಡಂಬರ ಅದು ಏನಿದ್ರು ಕೂಡ ಹಾಗೆ ಮಾಡಬೇಕು ಅಂತ ಹೇಳುವುದು ನನ್ನ ಅನಿಸಿಕೆ. ಅದಕ್ಕೆ ಪೂರಕವಾಗಿ ಒಂದು ಒಂದೂವರೆ ವರ್ಷದಿಂದ ಇಲ್ಲಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದೆ. ಇಲ್ಲಿ ಬಂದು ಒಂದಷ್ಟು ಮಂದಿ ಬರ್ತಾರೆ ನೋಡಲಿಕ್ಕೆ, ನಮಗೆ ತುಂಬ ಖುಷಿ ಆಗ್ತದೆ. ಅವರ ಖುಷಿ ಕಾಣುವಾಗ ನಮಗೂ ಕೂಡ ಖುಷಿ ಆಗ್ತದೆ. ಇಲ್ಲಿಗ ಬೋರಿನ ವ್ಯವಸ್ಥೆ ಮಾಡಿದೆವು. ಈಗ ಬೋರಿನ ವ್ಯವಸ್ಥೆ ಅರ್ಧ ಗಂಟೆ ಮಾತ್ರ ನಮಗೆ ನೀರು ಹೆಚ್ಚಿನ, ಅದೇ ಅದನ್ನು ಇದರಲ್ಲಿ ನಾವು ಶೇಖರಿಸ್ತೇವೆ ಮಾ ಬೇಸಿಗೆ ಕಾಲದಲ್ಲಿ. ಮಳೆಗಾಲದಲ್ಲಿ ನಮಗೆ ಒಂದು ಎರಡು ತಿಂಗಳ ಮಳೆಗಾಲದ ನೀರು ಕೂಡ ನಮಗೆ ಈ ಮಳೆ ಕೊಯ್ಲು ಕೊಳದಿಂದ ಸಿಗ್ತದೆ. ಬೇಸಿಗೆ ಮಳೆ ಬಂದರೆ ಅದನ್ನು ಪೂರ್ತಿ ಈ ಮಳೆ ಕೊಯ್ಲು ಕೊಳದಲ್ಲಿ ಶೇಖರಿಸುವ ವ್ಯವಸ್ಥೆ ಮಾಡಿದ್ದೇವೆ. ಒಂದು ಎಂಟು ಒಂಬತ್ತು ತಿಂಗಳಿಂದ ನಾವು ಇದೆಲ್ಲ ಈ ಹಸಿರು ಮಾಡಿದ್ದು, ಇದು ಕಳೆದ ಜುಲೈಯಲ್ಲಿ ನೆಟ್ಟದ್ದು ಇದೆಲ್ಲ, ಜುಲೈ ಆಗಸ್ಟ್ ತಿಂಗಳಲ್ಲಿ. ಅದನ್ನು ಮಕ್ ಸ್ವಂತ ಮಕ್ಕಳನ್ನು ನೋಡಿಕೊಂಡು ಹಾಗೆ ನೋಡಿಕೊಳ್ತಾ ಇದ್ದೇವೆ. ಕಂಗು, ತೆಂಗು, ಮತ್ತು ಬೇರೆ ಬೇರೆ ಬಾಳೆಗಳು, ಅದೇ ರೀತಿಯಲ್ಲಿ ಆ ಭಾಗದಲ್ಲಿ ಫಲ ಗಿಡಗಳು, ಹಲಸು, ಮಾವು, ಕೋಕೋ, ದಾಳಿಂಬೆ, ಸೀತಾಫಲ, ಲಕ್ಷ್ಮಣ ಫಲ, ಹೀಗೆ ಬೇರೆ ಬೇರೆ ವಿಧದ, ಮತ್ತು ಮಿಡಿಮಾವು, ಅದನ್ನು ಒಂದು ಭಾಗದಲ್ಲಿ. ಮತ್ತು ಮನೆಯ ಹಿಂದೆ ದಕ್ಷಿಣ ಭಾಗದಲ್ಲಿ ಒಂದು ಔಷಧೀಯ ತೋಟ, ಸಣ್ಣ ಒಂದು ಹತ್ತು ಸೆನ್ಸ್ ಜಾಗದಲ್ಲಿ, ಅದರಲ್ಲಿ ಲಾವಂಚ, ಒಂದು ಆರು ಬಗೆ ತುಳಸಿ, ಬಿಲ್ವಪತ್ರೆ, ಅದೇ ಶತಾವರಿ, ಮತ್ತು ಅಮೃತಬಳ್ಳಿ, ಮತ್ತು ಒಂದೆರಡು ಮೂರು ಬಗೆಯ ಲಿಂಬೆ, ಮತ್ತು ನೇರಳೆ, ಇಂಥ ಮುಖ್ಯವಾಗಿ ಔಷಧೀಯ ಅಥವಾ ಆಯುರ್ ಆಯುರ್ವೇದಿಕ್ ವ್ಯಾಲ್ಯೂ ಇರುವಂತಹ ಕೆಲವನ್ನೆಲ್ಲ ನೆಟ್ಟಿದ್ದೇವೆ. ಅಂದರೆ ಇದೆಲ್ಲ ನಾಶ, ಈಶ್ವರ ಬೀರು ಉದಾಹರಣೆಗೆ, ಅದೆಲ್ಲ ಈಗ ಕಾಣಲಿಕ್ಕೆ ಇಲ್ಲ. ಆಗ ಅಂಥದನ್ನೆಲ್ಲ ಪರಿಪೋಷಿಸ್ತಾ ಇದ್ದರೆ ಮುಂದಿನ ತಲೆಮಾರಿಗೆ ನಮಗೆ ಇದಾಗ್ತದೆ. ರಕ್ತಚಂದನ, ಮೊದಲೆಲ್ಲ ನಮ್ಮ ಊರಿನಲ್ಲಿ ಮಕ್ಕಳಿಗೆ ಜ ಶೀತ ಜ್ವರ ಎಲ್ಲ ಆಗುವಾಗ ರಕ್ತಚಂದನವನ್ನು ಸ್ವಲ್ಪ ಹಣೆಗೆ ಹಚ್ಚಿದರೆ ಮರು ದಿವಸಕ್ಕೆ ಗುಣ ಆಗ್ತಾ ಇತ್ತು. ಆಗ ಈಗೆಲ್ಲರೂ ಕೂಡ ನಾವು ಅದು ಅದು ಅದಕ್ಕೆ ಹಿಂದಕ್ಕೆ ಹೋಗಲಿಕ್ಕೆ ಕೆಲವು ವಿಷಯದಲ್ಲಿ ಆಗುವುದಿಲ್ಲ. ಆದರೆ ಇಂತಹ ಒಂದು ಉಪಯೋಗ ಹಿಂದೆ ಇತ್ತು. ಇದೆಲ್ಲ ಔಷಧೀಯ ಗುಣ ಸಸಿಗಳು ಬ- ನಮ್ಮ ಬದುಕಿನ ಅವಿಭಾಜ್ಯ ಅಂಗಗಳು, ಭಾಗಗಳು ಅಂತ ಹೇಳುವುದನ್ನು ತಿಳಿಸುವುದಕ್ಕೂ ಕೂಡ ಆ, ಈ ಒಂದು ಎಕರೆ ಜಾಗ ಅವಕಾಶ ಆಗಬೇಕು ಎಂಬ ನಿಟ್ಟಿನಲ್ಲಿ ಹೀಗೆಲ್ಲ ಮಾಡಿದ್ದೇವೆ.
രസകരമായ വെബ് സീരീസുകളും വാർത്തകളും കാണാൻ ഇഷ്ടപ്പെടുന്നവരാണോ നിങ്ങൾ? എങ്കിൽ Karaval media YouTube channel subscribe ചെയ്യൂ.